ಆಡುವ ಬಾರೆ ಸೋದರಿ,
ಪಾಡೋ ಬಾರೆ ಸುಂದರಿ,
ಆಡುವ ಬಾರೆ ಸೋದರಿ,
ಪಾಡೋ ಬಾರೆ ಸುಂದರಿ.
ಅಂದ ಚಂದದ ನಗುಮುಖ ತೋರೆ,
ಕನಪುವ ಯಾರದ ಚೆಲುವಿಗೆ ತೋರೆ,
ಅಂದ ಚಂದದ ನಗುಮುಖ ತೋರೆ,
ಕನಪುವ ಯಾರದ ಚೆಲುವಿಗೆ ತೋರೆ,
ಅರಳಿಯ ಬರದಿ ಆಡುವ ಬಾರೆ,
ಅರಳಿನ ತರದೆ ಕುಣಿಯೋಣ ಬಾರೆ,
ಅರಳಿಯ ಬರದಿ ಹಾಡುವ ಬಾರೆ,
ಅರಳಿನ ತರದೆ ಕುಣಿಯೋಣ ಬಾರೆ.
ನಮ್ಮನುರಾಗವೇ ಅತಿ ಮಧುರ,
ನಮ್ಮನುರಾಗವೇ ಬಹು ಮಧುರ,
ಆಡುವ ಬಾರೆ ಸೋದರಿ,
ಪಾಡೋ ಬಾರೆ.
ವಿರಾಟರಾಯನ ನಂದಳೆ ನೀನು,
ಬಲರಾಮನ ತಂಗಳೆ ನೀನು,
ವಿರಾಟರಾಯನ ನಂದಳೆ ನೀನು,
ಬಲರಾಮನ ತಂಗಳೆ ನೀನು,
ನಾಟಮಯೂರಿ ಉತ್ತರಿ ಕೇಳೆ,
ರಂಜಿಸೆ ಕನಕಾಂಗಿ ಹೇಳೆ,
ನಾಟಮಯೂರಿ ಉತ್ತರಿ ಕೇಳೆ,
ರಂಜಿಸೆ ಕನಕಾಂಗಿ ಹೇಳೆ.
ನಮ್ಮನುರಾಗವೇ ಅತಿ ಮಧುರ,
ನಮ್ಮನುರಾಗವೇ ಬಹು ಮಧುರ,
ಆಡುವ ಬಾರೆ ಸೋದರಿ,
ಪಾಡೋ ಬಾರೆ.
ಅನುಜ ಶಿರೋಮಣಿಯಾದ ಉತ್ತರಿ,
ಅಕ್ಕಾದ ಕನಕಾಂಗಿ,
ಎಮ್ಮ ಕಾಂತನು ಕಂತು ರೂಪವನ್ನು ತೊಟ್ಟು ದೂರಕ್ಕೆ ಹೋಗುವನಂತೆ. ಆದ ಕಾರಣ ಬರದಿಂದ ಹೋಗಿ ಕಾಂತನ ಚರಣಕ್ಕೆ ವಂದಿಸಿ ಅರಮಂದಿರಕ್ಕೆ ಕರೆದುಕೊಂಡು ಬರೋಣ ಬಾರೆ ತಂಗಿ ಶುಭಾಂಗಿ.
ನಿನ್ನ ಇಷ್ಟದಂತಾಗಲಿ ಕನಕಾಂಗಿ.
ಹಾರ್ಮೋನಿಯಂ ಮಾಸ್ಟರ್ ಇರ್ತಕ್ಕಂಥ ಮುದ್ದೆಟ್ನೂರು ತಿಪ್ಪೇಸ್ವಾಮಿ ಸಾರ್ ಇವರು ಹಾರ್ಮೋನಿಯಂ ಮಾಸ್ಟರ್ ಇರ್ತಕ್ಕಂಥ ಪಂಪಯ್ಯ ಸ್ವಾಮಿ ಅವರಿಗೆ ಐದು ನೂರು ರೂಪಾಯಿಗಳನ್ನು ಕಾಣಿಕೆ ಕೊಟ್ಟಿರ್ತಾರೆ.
ಎನ್ನ ಪ್ರೀತಿಯ ಸತಿಮಣಿಯಲಾದ ಉತ್ತರೇ ಕನಕಾಂಗಿಯರೇ, ಅರಮನೆಯನ್ನು ಬಿಟ್ಟು ನನ್ನಲ್ಲಿಗೆ ಬಂದು ನಮೋ ನಮೋ ಎನ್ನಲು ಕಾರಣವೇನು? ದೀರ್ಘಾಯುಷ್ಯಮಸ್ತು, ಮೇಲೆ ಕೇಳಿರಿ.
ಕಾಂತ,
ಕಾಂತೆ,
ನಿನ್ನ ಪಯಣವೆಲ್ಲಿಗೆ?
ನನ್ನದ ಪಯಣದ ಗೋಷ್ಠಿ ನಿನಗೆ ತಿಳಿದಿಲ್ಲವೇ ಸುಂದರಿ?
ತಿಳಿಯಲಿಲ್ಲ, ಅದಕ್ಕಾಗಿ ಕೇಳುತ್ತಿರುವೆನು.
ವೀರ ಕ್ಷತ್ರಿಯನಾದ ನಾನು ಕರದೋಳ್ ಕಾರ್ಮುಖಮಂ ಪಿಡಿದು ಯುದ್ಧ ಮಾಡಲಿಕ್ಕೆ ಹೋಗುತ್ತಿರುವೆನು ಸುಂದರಿ.
ಕಾಂತ, ಯುದ್ಧ ಮಾಡುವ ವಯಸ್ಸು ನಿನ್ನದಲ್ಲ.
ಕಾಂತೆ, ಯುದ್ಧಕ್ಕೆ ವಯಸ್ಸಿನ ಪರಿಮಿತಿ ಇರುವುದಿಲ್ಲ ಸುಂದರಿ.
ಪ್ರಿಯ, ಇಬ್ಬರ ಸತಿಯರನ್ನ ಮರೆತು ಹೋಗುವೆಯ?
ಪ್ರಿಯೇ, ಸರ್ವತಾ ಒಪ್ಪುವ ಮಾತೇ ಇಲ್ಲ ಸುಂದರಿ.
ಹೋಗುವೆಯ?
ಹೌದು ಸುಂದರಿ.
ತಿಳಿಸುವುದಿಲ್ಲವೇ?
ತಿಳಿಸುವುದಿಲ್ಲ ಸುಂದರಿ.
ಕಾಂತ, ನಲ್ಲ ಎಲ್ಲಿಗೆ ನಲ್ಲ ನಿನ್ನ ಪಯಣ, ತಿಳಿ ಜನಗೆ ಓ ಜಾನ.
ಕಾಂತೆ, ನಲ್ಲೇ
ಎಲ್ಲಿಗೆ ನಲ್ಲ ನಿನ್ನ ಪಯಣ, ತಿಳಿ ಜನಗೆ ಓ ಜಾನ. ಕರ ಮುಗಿದು ಬೇಡುವೆನ, ತಿಳಿ ಜನಗೆ ವಿವರವನ. ಕರ ಮುಗಿದು ಬೇಡುವೆನ, ತಿಳಿ ಜನಗೆ ವಿವರವನ. ಎಲ್ಲಿಗೆ ನಲ್ಲ ನಿನ್ನ ಪಯಣ, ತಿಳಿ ಜನಗೆ ಓ ಹೇಳವೇ ಕೇಳವೇ ರಥವು ಹೇರವರಲ್ಲಿಗೆ. ಹೇಳವೇ ಕೇಳವೇ ರಥವು ಹೇರವರಲ್ಲಿಗೆ.
ನನ್ನ ಜನನಿಯ ಮಾತಲ್ಲೇ ಕೇಳಿಲ್ಲ, ನಿನ್ನ ಮಾತನ್ನು ಕೇಳುವನೇ?
ಮತ್ತಾರ ಮಾತು ಕೇಳುವೆ?
ಈ ಅಭಿಮನ್ಯುವನು ಯಾರ ಮಾತನ್ನು ಕೇಳುವನಲ್ಲ ಸುಂದರಿ.
ಯಾರ ಮಾತು ಕೇಳುವುದಿಲ್ಲವೇ?
ಯಾರ ಮಾತನ್ನು ಕೇಳುವನಲ್ಲ.
ಹೌದೇ?
ಹೌದು ಸುಂದರಿ.
ಪ್ರಿಯ ಕರ ಮುಗಿದು ಬೇಡುವೆನ, ಶಿರಬಾಗಿ ಕೇಳುವೆನ.
ಪ್ರಿಯೇ,
ಕರ ಮುಗಿದು ಬೇಡುವೆನ, ಶಿರಬಾಗಿ ಕೇಳುವೆನ. ನಿನ್ನಾಯ ಪಯಣವ ತೋಸನಗೆ ಜಾಡ, ಎಲ್ಲಿಗೆ ನಿನ್ನ ಪಯಣ ತಿಳಿಸನಗೆ ಮನವಲ್ಲಭನೇ,
ಮನೋವಲ್ಲಭೆ.
ತಮ್ಮ ಪಾದ ಪದ್ಮಗಳೇ ನಮಗಾಶ್ರಯ.
ಹೌದೇ ಸುಂದರಿ.
ಮೇಘ ಆಶ್ರಯಿಸಿದ ಚಕೋರ ಪಕ್ಷಿಯಂತೆ, ವಾರವಿ ಆಶ್ರಯಿಸಿದ ಮುಚ್ಚಂದ್ರಂತೆ. ಕಾಂತ, ನಾವು ನಿಮ್ಮ ಆಶ್ರಯವನ್ನು ಪಡೆದು ಬಂದಿರುವೆವು.
ಕಾಂತೆ,
ಅಷ್ಟರೊಳಗೆ ನಮ್ಮ ಮೇಲೆ ಎಂತ ಮನಸ್ಸು ಮಾಡಿ ಕಾಲಕ್ಕೆ ಹೋಗುವ ಪ್ರಿಯ, ತಮ್ಮ ಪಾದ ಪದ್ಮಗಳೇ ನಮಗಾಶ್ರಯ.
ಅಹೇ ಉಡು ರಾಜಮುಖಿಯಳಾದ ಮಡದಿ ಮಣಿಯೇ, ಸಡಗರ ಸೌಂದರ್ಯ ಆ ದೇಶದಿಂತೊಪ್ಪುವ ಸುಂದರಿ ಸುಂದರಿ, ಕಟುಕೋಪಗೊಂಡು ಕೌರವನ ಪಡಗಲದ ಈರನ ಪಡವಿಯಲ್ಲಿ ಕೆಡವಿ ಬರುವವರಿಗೂ ಎನ್ನ ರೋಷವು ಸ್ವಲ್ಪವೂ ತಡೆಯಲಾಗದು.
ಏನು ಹೇಳ್ತೀವಿ
ಅಹೇ ಉಡು ರಾಜಮುಖಿಯೇ, ತಡ ಮಾಡದೆ ನಿನ್ನ ಗೃಹದೆಡೆಗೆ ತೆರಳಬಾರದೆ ಮುದ್ದು ಮುಖಿಯಾದ ಪದ್ಮಾಕ್ಷಿಯೇ.
ಸುಂದರ?
ಸುಂದರಿ
ಸುಂದರ,
ಪದ್ಮವ್ಯೂಹದೆಡೆಗೆ ಹೋಗುವ ಸುಭದ್ರಾ ಕುಮಾರನನ್ನು ಆಜ್ಞಾಬದ್ಧನಾಗಿ ತದ್ಬುದ್ಧಿಯ ಬೇಡಲು ಬಂದಿರುವೆ ಬಂದಿರುವೆಯಲ್ಲ. ವೃತ್ ಕೋಪದ ಕುಲಾದ್ರಿಗಳನ್ನು ಕಿತ್ತಿ ಬೆಸಡುವ ಅತ್ಯಧಿಕ ಬಲ ಶೂನ್ಯ ನಡಿಗೆ ಬುದ್ಧಿ ಶೂನ್ಯನಾಗಿ ಬಂದಿರುವೆ ಹೊರತು ಸತ್ಬುದ್ಧಿಯಿಂದ ನಿನ್ನ ಗೃಹದೆಡೆಗೆ ತೆರಳಬಾರದೆ ರಮಣಿ ಮೋಹನಾಭರಣಿ.
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಯಾರು ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವು?
ಕರ್ಣ ದ್ರೋಣಾದಿಗಳೆಡೆಗೆ ಯುದ್ಧವನ್ನು ಮಾಡಲು ಪಂಥವನ್ನು ತೊಟ್ಟಿರುವೆನು ಸುಂದರಿ.
ಕರ್ಣ ದ್ರೋಣರು ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವೆಯಾ?
ಹೌದು ಸುಂದರಿ.
ಕಾಂತ, ಅವರ ವಿಚಾರವನ್ನು ನೀನು ತಿಳಿದುಕೊಂಡಿರುವೆಯಾ?
ಕಾಂತೆ, ಅದೇನು ವಿಸ್ತಾರವಾಗಿ ಹೇಳು ಸುಂದರಿ.
ಹೇಳಲೆ ಕೇಳಿ ನಿನ್ನ ದುರಾಸೆಯನ್ನು ಮಾಡುವೆಯಾ?
ಅದೇನು ವಿಸ್ತಾರವಾಗಿ? ನನ್ನ ದುರದಾಸೆ ಅವರು ಎಂಥ ಪರಾಕ್ರಮಿತರಾದರು ನನ್ನ ಪರಾಕ್ರಮದ ಮುಂದೆ ಅವರು ಸರ್ವತಾ ನಿಲ್ಲುವುದಿಲ್ಲ ಸುಂದರಿ, ನಿಲ್ಲುವುದಿಲ್ಲ ಸುಂದರಿ.
ಗೆಲ್ಲುವುದಿಲ್ಲ. ಎಲ್ಲಿಗೆ ಹೋಗುವರು?
ಸುಂದರಿ
ಎಲ್ಲಿಗೆ ಹೋಗುವರು? ಪ್ರಾಣೇಶ್ವರ, ಹೇಳುವನು ಕೇಳು.
ಪ್ರಾಣೇಶ್ವರಿ, ಅದೇನು ವಿಸ್ತಾರವಾಗಿ ಹೇಳು.
ಓ ಭಾರತ ವೀರ ಕುಮಾರ ಸುಂದರ, ಓ ಪಾಂಡವ ವಂಶೋದ್ಭವರ ಪ್ರಿಯಕರ.
ಕಾಂತೆ ಪ್ರಿಯೇ ನಲ್ಲೇ ಸುಂದರವಾಗಿ ಹೇಳು.
ಸಂಗರ ಲಲಲ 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 ಲಲ ಓ ಭಾರತ ವೀರ ಕುಮಾರ ಸುಂದರ, ಓ ಪಾಂಡವ ವಂಶೋದ್ಭವರ ಪ್ರಿಯಕರ.
ಸುಂದರಿ ಪ್ರಿಯೇ,
ಪ್ರಿಯ, ಯಾರ ಕೂಡ ಪಂಥವನ್ನು ತೊಟ್ಟು ಹೋಗುತ್ತೀನಿ?
ಕರ್ಣ ದ್ರೋಣಾದಿಗಳೆಡೆಗೆ ಪಂಥವನ್ನು ತೊಟ್ಟು ಹೋಗಿರುವೆನು ಸುಂದರಿ.
ಅವರ ಎಂಥವರು ಗೊತ್ತೇ?
ನಾನು ಎಂಥವನು ಅವರಿಗೆ ಗೊತ್ತೇ?
ನೀನು ಎಂಥವನು ಹೇಳಲೆ?
ಅವರು ಎಂಥವರು? ಅದೇನು ವಿಸ್ತಾರವಾಗಿ ಹೇಳು ಸುಂದರಿ.
ಕೌರವೇಂದ್ರನೆಂಬವನ ಮಹಾದೃಷ್ಟ ಗುಣದವನ, ಕೌರವೇಂದ್ರನೆಂಬವನ ಮಹಾದೃಷ್ಟ ಗುಣದವನ, ನಿಮ್ಮ ನಾಶ ಬಯಸೇ ಭಾವನ.
ಸುಂದರಿ, ಆ ಕೌರವನ ದುಷ್ಟಗುಣ ನನ್ನ ಪರಾಕ್ರಮದ ಮುಂದೆ ನಿಲ್ಲುವುದಿಲ್ಲ ಸುಂದರಿ.
ಪ್ರಿಯ ಆತ, ಅವರ ಗುಣವು ಎಂಥದು ಗೊತ್ತೇ?
ಕಾಂತೆ, ನನ್ನ ಪರಾಕ್ರಮ ಎಂಥದು ಅವರಿಗೆ ಗೊತ್ತೇ?
ಕಾಂತ, ಮೊದಲ ಅವರ ವಿಚಾರವನ್ನು ತಿಳಿದುಕೋ.
ಕಾಂತೆ, ಅದೇನು ವಿಸ್ತಾರವಾಗಿ ಹೇಳು ಸುಂದರಿ.
ಧನ್ನಘಾತಕರ ಕೊಲ್ಲಘಾತಕರ, ಧನ್ನಘಾತಕರ ಕೊಲ್ಲಘಾತಕರ, ನಂದ ಪ್ರಿಯಕರ. ಲಲಲ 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 ಲಲ ಓ ಭಾರತ ವೀರ ಕುಮಾರ ಸುಂದರ, ಓ ಪಾಂಡವ ವಂಶೋದ್ಭವರ ಪ್ರಿಯಕರ.
ಸುಂದರಿ,
ಸುಂದರ ಒಬ್ಬರ ಸತಿಯರನ್ನು ಮರೆತು ಕರ್ಣ ದ್ರೋಣರ ಕೂಡ ರಣರಂಗಕ್ಕೆ ಹೋಗೋದು ಸರಿಯಲ್ಲ.
ಸುಂದರಿ, ಅದು ಯಾತಕ್ಕೆ ಸರಿಬಾರದು ಸುಂದರಿ?
ಸತಿಯಾದ ಎನ್ನ ಮಾತನ್ನು ಕೇಳು. ನಿನ್ನ ಧನದಾಸೆಯನ್ನು ಮರೆ ಮಾಡು. ನಮ್ಮ ಹೊರ ಮಂದಿರಕ್ಕೆ ಹೋಗ ನಡೆರನ್ನ ಬುದ್ಧಿ ಸಂಪನ್ನ.
ಆ ಹೇ ಭೋಗವೇಣಿಯಾದ ನಾಗವೇಣಿಯೇ, ಧರ್ಮಜನಿಗೆ ಭೂಭಾಗ ಕೊಡದ ಕೌರವರನ್ನು ನೀಗಿ ಕರೆದ ಧನಮಂ ಜೈಂಕರಿಸಿ ಹೋಗುವ ಸಮಯದಲ್ಲಿ ನನಗೇನು ಹೇಳಿವಿ ಸುಂದರೇ? ಬಲಿರ ಅಜಗಲಾದ ದುರ್ಯೋಧನಾದಿಗಳ ಶಿರವನ್ನು ಗಗನಾಂತರ ಕೊಲೆದು ಬರುವ ನಗದರನ ಸಹೋದರಿಯ ಮಗನಿಗೆ ಬಗೆ ಬಗೆಯಾಗಿ ಪೇಳಿದರೆ ನಾನು ಹೋಗುವುದೇ ಸುಂದರಿ? ಸುಂದರಿ ತುಡುಕಿ ಕುರುಬಡ ಎಂಬರ ಹೊಡೆಯದ ಬಡವಿಯಲ ಕಡದಲ್ಲಿ ಯಾದವರು ಎನ್ನ ಬಡದ ಮಾತೆಯನ್ನು ಬಂಜೆ ಎನ್ನುವುದಕ್ಕೆ ಸಂಶಯವಿಲ್ಲ.
ಪ್ರಿಯ
ಬಡ ನಡುವಿನ ಮಡದಿ ಮಣಿಯೇ, ಜಡ ಜನೇತ್ರಿಯೇ.
ಕಾಂತ,
ಕಾಂತಿ,
ಪ್ರಾಣೇಶ್ವರ, ನಿನ್ನ ಹಠವನ್ನು ಬಿಡುವುದಿಲ್ಲವೇ?
ಪ್ರಾಣೇಶ್ವರಿ, ಸರ್ವತಾ ಬಿಡುವ ಮಾತೇ ಇಲ್ಲ ಸುಂದರಿ.
ಸುಂದರ, ಇದು ವಸಂತ ಕಾಲವಲ್ಲವೇ?
ಸುಂದರಿ, ವಸಂತ ಕಾಲವಾದರೆ ನಿನ್ನ ಮಾತು ಕೇಳಬೇಕೆ ಕಾಂತೆ?
ಕಾಂತ, ಸತಿಯರೊಡನೆ ಸಂತೋಷದಿಂದ ಕಾಲ ಕಳೆಯಬೇಕು.
ಸಂತೋಷವಾಗಿ ಇಲ್ಲ ಅಂತ ನಿನಗೆ ಹೇಳಿದವರ್ಯಾರು ಸುಂದರಿ?
ಹೇಗ ಹೋಗುವೆ ಅಲ್ಲ
ನಾನು ಜನಕನಾದ ಪಾರ್ಥನಿಗೆ ಇಂದಿನ ದಿನ ಅನುಕೂಲವಿಲ್ಲದ ಪಕ್ಷದಲ್ಲಿ ಯುದ್ಧಕ್ಕೆ ನಾನೇ ಸನ್ನದ್ಧನಾಗಿ ನಿಂತಿರುವೆನು ಸುಂದರಿ.
ಕಾಂತ.
ಕಾಂತಿ,
ಯುದ್ಧದ ವಿಚಾರ ಮಂಜೆ ಜನಕರಿಗೊತ್ತು, ನಿನಗಲ್ಲ.
ಜನಕನಾದ ಪಾರ್ಥನಿಗೆ ಇಂದಿನ ದಿನ ಅನುಕೂಲವಿಲ್ಲದ ಪಕ್ಷ ಪಕ್ಷದಲ್ಲಿ ನಾನೇ ರಣರಂಗಕ್ಕೆ ಸಿದ್ಧನಾಗಿರುವೆನು ಸುಂದರಿ.
ಸಿದ್ಧನಾಗಿರುವೆಯ?
ಹೌದು ಸುಂದರಿ.
ಕಾಂತ, ರಣರಂಗಕ್ಕೆ ಹೋಗಿ ಹೆಂಡ ತೆರೆಯ ಬಂದರಂತವೂ ವೈತವಾಯಿತು.
ಕಾಂತೆ, ಗೆದ್ದು ಬಂದರೆ ಜಯದ ತೋರಣ ಸುಂದರಿ, ಇಲ್ಲವಾದರೆ ವೀರಮರಣ.
ಇಲ್ಲವಾದರೆ ಹಾಗಾದರೆ ನಮ್ಮಿಬ್ಬರ ಗತಿ ಏನು?
ವೀರ ಕ್ಷತ್ರಿಯ ರಾಣಿಯಾದ ನೀನು ಇಂಥ ರಣಹೇಡಿಯ ಮಾತುಗಳನ್ನು ಆಡಬಾರದು ಸುಂದರಿ, ಆಡಬಾರದು ಸುಂದರಿ.
ಹ್ಮ್ ಆಡಬಾರದು. ಹೋಗುವೆಯ?
ಸರ್ವಥಾ ಹೋಗುವೆನು ಸುಂದರಿ.
ನಲ್ಲ ಸುಂದರ
ನಲ್ಲೇ ಸುಂದರಿ.
ಬಾರ ಸುಂದರನೇ, ಎಣ್ಣೆಯ ಚಂದಿರನೇ, ಬಾರ ಸುಂದರನೇ, ಎಣ್ಣೆಯ ಚಂದಿರನೇ, ನಿನ್ನನ್ನು ಹುಡುಕುತ್ತ ಬಂದೆ, ಕೇಳನ್ನ ಹೇ ಮಾತನ. ಅನುರಾಗವೋ ಆನಂದವೋ ಆನಂದಿತ.
ಸತಿಯಳ ಮಾತನ ಬೇರೆ ದೊರಕೆ ಹೋಗುವೆಯ ಎನ್ನನ ಮಾತನ್ನು ಕೇಳೋರೆನುವೇನ ಬಾರ ಸುಂದರನೇ ಎನ್ನಯ ಚಂದಿರನೇ ನಿನ್ನನ್ನು ಹುಡುಕುತ್ತ ಬಂದೆ ಕೇಳನ ಹೇ ಮಾತನ ಅನರಾಗಲೇ ಆನಂದವೋ ಆನಂದದ. ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಸಮರಕ್ಕೆ ಹೋಗುವುದು ತಕ್ಕ ನಡತೆ ಎಂದು ಹೇಳಿದರೆ ಯಾತಕ್ಕೆ ಬಂದೆಂದು ಕೇಳ್ತಿರುವೆಯಾ ಅಂತ?
ಸುಂದರಿ,
ನಿನ್ನ ಅರ್ಧ ದೇಹಕ್ಕೆ ನಾನು ಬಾಧ್ಯಳಾದ ಕಾರಣ ಸರ್ವ ವಿಚಾರವು ಎನ್ನ ಮುಂದೆ ತಿಳಿಸಬೇಕು.
ಇಲ್ಲ ಅಂದವರು ಯಾರು ಸುಂದರಿ? ಎಲ್ಲಾ ವಿಚಾರವೂ ನಿನಗೆ ತಿಳಿಸಿರುವೆನು, ಆದರೆ ಯುದ್ಧದ ಆಪೇಕ್ಷೆ ಮಾತ್ರ ನಿನಗೆ ಹೇಳುವುದಿಲ್ಲ ಸುಂದರಿ.
ಆದರೆ ಸುಂದರ, ಶತ್ರು ಬಲವನ್ನು ಜಯಿಸಿ ಎಂದು ತಿರುಗಿ ಬರಲಾರ ಪತಿದೇವ ನಿಜವೆಂದು ತಿಳಿದುಕೋ ಸತ್ಯ ವಾಕ್ಯವ.
ಸುಂದರಿ, ಅಹೇ ಚಿತ್ತದಲ್ಲಭೆಯಾದ ಉತ್ತರೆ, ಶತ್ರು ಬಲವನ್ನು ಜಯಿಸಿ ಮತ್ತೆ ಬರಲಾರೆನೆಂದು ನಿನ್ನಗೆ ಒತ್ತಿಗೆ ಎಂ ತೆಗೆದು ದಾರು ಪೇಳಿದರು. ನಿನಗೇನಾದರೂ ಭೂತ ಭವಿಷ್ಯತ್ ವರ್ತಮಾನವೇನಾದರೂ ಗೊತ್ತಿದ್ದರೆ ಎನ್ನ ಮುಂದೆ ಬಿತ್ತರಿಸು.
ಈಗ ಹೇಳಿರಲ್ಲ ಸುಂದರ,
ಸುಂದರಿ. ಬಲಿರ ಬಲ ಬಲ ಮತ್ತವನ್ನು ಮೃತ್ಯುವಿಗೆ ತುತ್ತು ಮಾಡಿ ಅವರ ಪತ್ನಿಯರ ಕಂಡ ಸೊತ್ತಾರಿಸುವ ಭುಜಬಲ ತಮನೆಂದು ಗೊತ್ತಿಲ್ಲದೆ ಎನ್ನ ಮುಂದೆ ನಿತ್ಯ ನುಡಿಗಳನ್ನು ಬಿತ್ತರಿಸುವಯ. ಏ ಸುಂದರಿ, ಜಗತ್ತವೇ ತಲೆ ಕೆಳಗಾಗಿ ಮಾಡುವ ಕಲಿಬಡೋತ್ತಮನಿಗೆ ಇಂತಹ ನಿತ್ಯ ನುಡಿಗಳನ್ನು ನುಡಿವರೇನೆ ಸುಂದರಿ? ಹಿಡಿ ಹಿಡಿ ನಿನ್ನ ಅರಮಂದಿರಕ್ಕೆ ದಾರಿ.
ಕಾಂತ.
ಕಾಂತೆ,
ಹರಮಂದಿರಕ್ಕೆ ಹೋಗಿ ಅಂತ ಹೇಳ್ತಿರುವೆಯಾ?
ಹೌದು ಸುಂದರಿ.
ನಾನು ಹರಮಂದಿರಕ್ಕೆ ಹೋಗಲು ಬಂದಿಲ್ಲ, ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಬಂದಿರುವೆನು.
ಮತ್ತೆ ಏತಕ್ಕೆ ಬಂದಿರುವಿ? ನೀನು ಕರೆದರೆ ಬರುವರು ಯಾರು ಇಲ್ಲ ಸುಂದರಿ.
ಬರೋದಿಲ್ಲವೇ?
ಬರುವುದಿಲ್ಲ ಸುಂದರಿ.
ಹೋಗುವೆಯಾ?
ಸರ್ವತಾ ಹೋಗುವೇನು ಸುಂದರಿ.
ಇದೇ ನಿನ್ನ ಮಾತೆ?
ಇದೇ ನನ್ನ ಮಾತು ಸುಂದರಿ.
ಹ್ಮ್ ಹ್ಮ್ ನಲ್ಲ ಹೇಳುವೆ ಕೇಳು.
ಹೌದು ಸುಂದರಿ. ನಲ್ಲೇ ಅದೇನು ವಿಸ್ತಾರವಾಗಿ?
ಒಲವಿನ ಪ್ರಾಣೇಶ್ವರ ಏನೋ ಪ್ರೇಮದರೊಲವೇಶ್ವರ, ಕೋವನವೇರ ರಣಗಂಭೀರ, ಕೋವನವೇರ ರಣಗಂಭೀರ, ರಾಜ ರಾಜೇಶ್ವರ, ಒಲವಿನ ಪ್ರಾಣೇಶ್ವರ ಏನೋ ಪ್ರೇಮದ ಹೃದಯ. ರಾತಿಯ ಮಾತನ ಬೇರೆ ಮದನ ಹರನ ನೇತ್ರಕ್ಕೆ ಆದರ ದಹನ. ರಾತಿಯ ಮಾತನ ಬೇರೆ ಮದನ ಹರನ ನೇತ್ರಕ್ಕೆ ಆದರ ದಹನ. ಮಾಂಗಲ್ಯಗಳ ಬಿಡುಸನ್ನವತೆಯ, ಮಾಂಗಲ್ಯಗಳ ಬಿಡುಸನ್ನವತೆಯ, ಸುಂದರ ಪ್ರಿಯಕರ ಮನೋಹರ ಚಂದಿರ ಸುಂದರ ಪ್ರಿಯಕರ ಮನೋಹರ ಚಂದಿರ
ಪ್ರಿಯಕರೇ, ಮನೋಹರಿ, ಚಂದಿರೇ, ಒಲವಿನ ಪ್ರಾಣೇಶ್ವರಿ, ಮಡದಿಯ ಮನದ ಪರಿ, ಮನ್ಮಥನಳಿದರೆ ಸುರದೇವತನಿಕರ ತಾರಕನ ಬಾಧೆ ನಿನಗೆ ತಿಳಿದಿಲ್ಲವೇ ಸುಂದರಿ?
ಪ್ರಾಣೇಶ್ವರ.
ಸುಂದರಿ, ನಿನಗೆ ಸರಿಬಾರದು ಸುಂದರಿ.
ಇದು ನಿನಗೆ ಸರಿಯಲ್ಲ, ನಿನಗೆ ಸರಿಯಾಗಿ ಹೋಗುವುದೇ?
ಮನ್ಮಥನೊಬ್ಬನು ಅಳಿದರೆ ಸಮಸ್ತ ದೇವತಾ ನಿಕರವು ಸಡಗರದಿಂದ ಕೊಂಡಾಡುವರು ಸುಂದರಿ.
ಹ್ಮ್ ನೀನು ಹೋದರೆ ಯಾರು ಕೊಂಡಾಡುವರು?
ನಿನಗೆ ತಿಳಿದಿಲ್ಲವೇ ಸುಂದರಿ?
ತಿಳಿಯಲಿಲ್ಲ. ರಾತಿಯ ಮಾತನ ಬೇರೆ ಮದನ ಹರರ ನೇತ್ರಕ್ಕೆ ಆದರ ದಹನ. ಮಾಂಗಲ್ಯಗಳ ಬಿಡುಸನ್ನವತೆಯ.
ಕೇಳಲ್ಲ ಸತಿಯೇ, ಕೇಳಲ್ಲ ನುಡಿಯೇ
ಮಾಂಗಲ್ಯದೊಳಗ ದುಡುಸನ್ನಲತೆಯ
ಸುಂದರಿ
ಪ್ರಿಯಕರೇ.
ಮನೋಹರಿ ಪುತ್ತರಿ ಸುಂದರಿ ಪ್ರಿಯಕರಿ ಮನೋಹರಿ ಪುತ್ತರಿ ಒಲವಿನ ಪ್ರಾಣೇಶ್ವರಿ ಕೇಳೇ ಮನಸ್ಸಿನ ಮನದ ಪರಿ.
ಪ್ರಾಣಪತಿ
ಪ್ರಾಣ ಸಖಿ,
ಪ್ರಿಯ,
ಅಹೇ ಜಡಜಾಕ್ಷಿಯೇ,
ನಮ್ಮ ಪಿತನ ನಿನ್ನ ಪರಾಕ್ರಮಕ್ಕೆ ಮೆಚ್ಚಿ ನನ್ನನ್ನು ಕೊಟ್ಟು ನಿನಗೆ ಮದುವೆಯನ್ನು ಮಾಡುವನು.
ಇಲ್ಲ ಅಂದವರ್ಯಾರು ಸುಂದರಿ?
ಹೇಗ ನನ್ನನ್ನು ಮರೆತು ರಣರಂಗಕ್ಕೆ ಹೋಗುವುದು ಸರಿಯಲ್ಲ ಕಾಂತ.
ಕಾಂತೆ,
ಹಿಂದಕ್ಕೆ ರತಿಯ ಮಾತು ಮೇರವಾದ ಮನ್ಮಥನೋ ಅವರ ನೇತ್ರಕ್ಕೆ ಭಸ್ಮಕೃತನಾದನು.
ಅಣ ಅಣ
ಸತಿಯಾದ ಎನ್ನ ಮಾತನ್ನು ಮೀರಬೇಡರನ್ನ ಬುದ್ಧಿ ಸಂಪನ್ನ.
ಜಡಜಾಕ್ಷಿಯೇ, ಜಡಜಾಕ್ಷನು ಪಡೆದ ಮನ್ಮಥನು ತನ್ನ ಜಡಜಾಸ್ತ್ರದಿಂದ ಮೃಡನ ವೀರ್ಯ ಸ್ಖಲಿತ ಮಾಡುವನೆಂದು ಹೋದರೆ ಶಿವನ ಕಿಡಿಗಣ್ಣಿನಲ್ಲಿ ಭಸ್ಮೀಕೃತನಾದಂದು ಪೇಳಿದೆಯಲ್ಲ ಸುಂದರಿ.
ಹೌದು ಪ್ರಿಯ. ಸುಂದರ.
ಮನ್ಮಥನೊಬ್ಬನು ಅಳಿದರೆ ಗಿರಿಜಾದೇವಿಗೂ ಪರಮೇಶ್ವರನಿಗೂ ಪಾಣಿಗ್ರಹಣ ಮಾಡಿಸಿ ಅವನ ಜನ್ಮವನ್ನು ಸಾಫಲ್ಯ ಮಾಡಿಕೊಂಡನು. ಹಿಂದಿನ ಖಂಡನದೊಳಗೆ ಕರ್ಣ ದ್ರೋಣಾದಿಗಳೆಂಬ ಶುಂಡಾಲನ ಸಮುದಾಯಕ್ಕೆ ಗಂಡ ಬೇರುಂಡನೆನಿಸದಿದ್ದರೆ ಹಿಂದ್ರಕ್ಕಿಲಾದ್ರಿಯ ಹಿಮವತ್ ಗಿರಿಜಾರಮಣನೊಡನೆ ಅತ್ಯದ್ಭುತ ಯುದ್ಧ ಮಂಗೈದು ಸದ್ಭದ್ರತರ ಮಾದ ರುದ್ರಾಶ್ರಮಂ ಪಡೆದ ಅರ್ಜುನನ ಅರ್ಧಾಂಗಿಯಾದ ಸುಭದ್ರೆಯ ಗರ್ಭಾಬ್ಜರು ಉದ್ಭವಿಸಿ ಸಾರ್ಥಕವೇನೇ ನಾರಿ, ಇಡೀ ಇಡೀ ನಿನ್ನ ಅರಮಂದಿರಕ್ಕೆ ದಾರಿ.
ಸುಂದರ.
ಸುಂದರಿ.
ಪ್ರಿಯ.
ಪ್ರಿಯೇ,
ನಾವು ಎಷ್ಟು ವಿಧವನ್ನು ಹೇಳಿದರೂ ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ
ನನ್ನ ಹಠ ಸರ್ವತಾ ಬದಲಾಗುವ ಮಾತೇ ಇಲ್ಲ ಸುಂದರಿ.
ಕಾಂತ.
ಕಾಂತೆ,
ನಮ್ಮಿಬ್ಬರ ಸತಿಯರ ಮುಖವನ್ನು ನೋಡಿ ಹಿತದಾಸೆಯನ್ನು ಮರೆ ಮಾಡು.
ನಿಮ್ಮ ಮುಖವನ್ನು ಕುಳಿತುಕೊಂಡು ನೋಡಿದರೆ ನಮ್ಮ ಭರತ ಕುಲಕ್ಕೆ ಕುಂದು ಬರುವುದು ಸುಂದರಿ.
ಹ್ಮ್ ಕುಂದು ಬರುವುದೇ ಕಾಂತ.
ಹೌದು ಸುಂದರಿ. ಕಾಂತೆ.
ಪ್ರಿಯ.
ಪ್ರಿಯೇ.
ಎಂತ ಪಂತ ಏಕೆ ನಿನಗೆ
ಸುಂದರಿ.
ಕಾಂತ?
ಕಾಂತೆ,
ಏಕೆ ನಿನಗೆ
ನನ್ನ ಪಂಥ ಬಿಡುವುದಿಲ್ಲ ಸುಂದರಿ.
ಪ್ರಿಯ?
ಪ್ರಿಯೇ,
ಎಂತ ಪಂತ ಎಂತ ಪಂತ ಎಂತ ಪಂತ ಏಕೆ ನಿನಗೆ ಕಾಂತ? ಎಂತ ಪಂತ ಏಕೆ ನಿನಗೆ? ಸಂಗರಕ್ಕೆಂದ ಹೋಗದುರೆಂದ, ಸಂಗರಕ್ಕೆಂದ ಹೋಗದುರೆಂದ.
ಎಂದು ಬೇಡವನೆಲ್ಲಾಗೆ ನಾನು. ಎಂತ ಪಂತ ಎಂತ ಪಂತ ಎಂತ ಪಂತ ಏಕೆ ನಿನಗೆ ಕಾಂತ, ಎಂತ ಪಂತ ಏಕೆ ನಿನಗೆ. ನಿನ್ನ ಜನಕರ ಜಗರೇ ಬಲಾಢ್ಯರು ದೊರದೊಳು ವೈರಿಯ ಗೆದ್ದ ಬರುವ.
ಸುಂದರಿ, ನನ್ನ ಜನಕನಿಗೆ ಅನುಕೂಲವಿಲ್ಲ ಅಂತ ನಿನಗೆ ಹೇಳಿದನಲ್ಲ ಸುಂದರಿ.
ಆತ
ಆ ಯುಧಿಷ್ಠರು ನಮಗೆ ಅರ್ಧ ರಾಜವನ್ನು ಬಿಟ್ಟುಕೊಡಲು ಸಿದ್ಧರಾಗಿರುವರು.
ಪ್ರಿಯ,
ಅವರಲ್ಲಿಯೇ ಪಟ್ಟವನ್ನು ಕಟ್ಟಿಕೊಟ್ಟಿರುವುದಕ್ಕೆ ನಮ್ಮ ದೊಡ್ಡಪ್ಪನಿಗೆ ಇಂದಿನ ದಿನ ರಾಜಾರೋಹಣ ಇರುವುದು ಸುಂದರಿ.
ಅದಕ್ಕಾಗಿ ನೀನೇ ಹೋಗುವೆಯಾ?
ಹೌದು ಸುಂದರಿ, ನಮ್ಮ ಜನಕರಿಗೆ ಇಂದಿನ ದಿನ ಅನುಕೂಲವಿಲ್ಲ, ನನಗೆ ಅನುಕೂಲವಿದೆ ಸುಂದರಿ.
ಇದು ಸರಿಯಲ್ಲ, ನಿನಗೆ ಅನುಕೂಲವಾಗಿರುವುದೇ. ಆತ ಯುದ್ಧ ಮಾಡೋದು ನಿನ್ನಿಂದ ಆಗಲಾರದು.
ಕಾಂತೆ ಸುಂದರಿ, ನನ್ನ ಪರಾಕ್ರಮದ ಬಗ್ಗೆ ನಿನಗೆ ಸಂಶಯವೇ
ಆತ ಅದಕ್ಕಾಗಿ ಹೇಳ್ತಿರೋನು
ಸುಂದರಿ?
ಪ್ರಿಯ.
ಪ್ರಿಯೇ
ನಿನ್ನ ಜನಕರ ಜಗದೆ ಬಲಾಢ್ಯರು ದೊರದಳ ವೈರಿಯ ಕೆತ್ತ ಬರುವರು. ನೀನೇ ಹೋದರೆ ನನಗ್ಯಾರೋ, ನೀನೇ ಹೋದರೆ ನನಗ್ಯಾರೋ ಆಸರೆ. ಸತಿಯರ ಮಾತನು ಕೇಳವೆರವನ.
ಸುಂದರಿ, ಹೆಣ್ಣಿನ ಬುದ್ಧಿ ಮೊಣಕಾಲಿನ ಕೆಳಗೆ,
ಪ್ರಿಯ, ನಿನ್ನ ಬುದ್ಧಿ
ಅದೇ ಬುದ್ಧಿಯನ್ನು ನನ್ನ ಮುಂದೆ ತೋರಿಸುವೆಯಲ್ಲ.
ನಿನ್ನ ಬುದ್ಧಿಯಲ್ಲಿರೋದು
ನನ್ನ ಬುದ್ಧಿ ನಿನಗೆ ಗೊತ್ತಿಲ್ಲವೇ ಸುಂದರಿ?
ಗೊತ್ತಿಲ್ಲ, ಅದಕ್ಕಾಗಿ ತಿಳಿದುಕೊಳ್ಳುವೆ.
ಸುಂದರಿ, ನೀನು ಎಷ್ಟು ಒಗಟು ಮಾತಿನಿಂದ ಕೇಳಿದರೂ ನಾನು ದುರಕ್ಕೆ ಹೋಗುವುದು ಸರ್ವತಾ ನಿಲ್ಲಿಸುವುದಿಲ್ಲ ಸುಂದರಿ.
ಸುಂದರ ಹ್ಮ್ ಪ್ರಿಯ, ಸತಿಯರ ಮಾತನ ಕೇಳವೆರವನು ದೊರಕೆ ಹೋಗಬೇರನೆ.
ಪ್ರಿಯೇ
ಎಂತ ಪಂತ ಎಂತ ಪಂತ ಎಂತ ಪಂತ ಹೇಗೆ ನಿನಗೆ ಕಾಂತ, ಎಂತ ಪಂತ ಹೇಗೆ ನಿನಗೆ.
ಪ್ರಾಣೇಶ್ವರ, ಸಮರಂಗದ ವಿಚಾರ ನಿಮ್ಮ ಜನಕರು ಗೊತ್ತೋ ನನಗಲ್ಲ.
ಪ್ರಾಣೇಶ್ವರಿ,
ಕಾಂತ, ರಣರಂಗಕ್ಕೆ ಹೋಗಿ ಹಿಂದೆ ತಿರುಗಿ ಬಂದರಂತೆ ಒಳಿತವಾಯಿತು.
ಕಾಂತೆ, ಯಾತಕ್ಕೂ ಬಾರಿರದ ಬಾರದ ಶರೀರದ ಮೇಲೆ ಇಷ್ಟು ವ್ಯಾಮೋಹ ವ್ಯಾಕೆ ಸುಂದರಿ?
ಇಲ್ಲವಾದರೆ ನಮ್ಮಿಬ್ಬರ ಜೀವನವೇ ದುಃಖ.
ಸುಂದರಿ, ನಾನು ಹಿಂದೆ ತಿರುಗಿ ಬರುವೆನೆಂದು ನಿನಗೆ ಗೊತ್ತಿಲ್ಲವೇ ಸುಂದರಿ?
ಸುಂದರ, ಆ ನಂಬಿಕೆ ನನಗಿಲ್ಲ.
ನನ್ನ ಪರಾಕ್ರಮದ ಬಗ್ಗೆ ನಿಮಗೆ ಸಂಶಯವೇ ಸುಂದರಿ?
ಅದಕ್ಕಾಗಿ ಹೇಳುತ್ತಿರುವೆನು ಪ್ರಿಯ, ಚಿಕ್ಕತನದಲ್ಲಿ ಸಮರಕ್ಕೆ ಪೋವರು ತಕ್ಕ ನಡೆದಲ್ಲರನ್ನ ಬುದ್ಧಿ ಸಂಪನ್ನ.
ಸುಂದರಿ. ಅಹೇ ನೀರಜಾಕ್ಷಿಯೇ, ಘೋರ ದೈತ್ಯನಾದ ತಾರಕಾದಿಗಳ ಶಿರ ಆರಿಸಿದ ಆರು ಮುಖದ ಷಣ್ಮುಖನು ಘೋರತನದಲ್ಲಿ ಸಂಹಾರ ಮಾಡಲಿಲ್ಲವೇ? ಸುಂದರ ಸುಂದರಿ, ಕುಟಿಲ ಕುರುಬನ ಕಟಕ ಮಂಪಕ್ಕು ಕುರುಬನ ಅತಟ ಮಂಪಟ್ ಪಟನ ಬರ ಹೊಡೆಯುವ ಸುಭಟೋತ್ತಮನಿಗೆ ಅದು ಏನು ಮಾತನಾಡುವೆ ಸುಂದರಿ? ಜಗತ್ತವೇ ತಲೆ ಕೆಳಗಾಗಿ ಮಾಡುವ ಕಲಿಭಟೋತ್ತಮನಿಗೆ ಇಂತಹ ನಿತ್ಯ ನುಡಿಗಳನ್ನು ನುಡಿವರೇನೆ ಸುಂದರಿ? ಹಿರಿ ಹಿರಿ ನಿನ್ನ ಅರಮನೆ ನೋಡಿ.